ಈ ಪತ್ರಿಕಾಗೋಷ್ಠಿಗೆ ಬಾಗಲಕೋಟೆ ಜಿಲ್ಲೆಯಿಂದ ಆಗಮಿಸಿರುವಂಥ ಪ್ರಿಂಟ್ ಮೀಡಿಯಾ ಮತ್ತು ಮಾಧ್ಯಮದ ಹಾಗೂ ಇಳಕಲ್ ನಗರದ ಪ್ರಿಂಟ್ ಮೀಡಿಯಾ ಮತ್ತು ಮಾಧ್ಯಮದ ಎಲ್ಲ ನಮ್ಮ ಸ್ನೇಹಿತರಿಗೆ ಸ್ವಾಗತ ಕೋರ್ತಾ, ನಮ್ಮ ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲ ಮುಖಂಡರೇ, ಇದರಲ್ಲಿ ಒಂದು ಮಹತ್ವದ ಸುದ್ದಿಗೋಷ್ಠಿಯನ್ನು ಇವತ್ತು ನಾನು ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಿನ್ನೆ ನಾನು ಬೆಂಗಳೂರಿಂದ ಬಂದ ತಕ್ಷಣ ನನಗಿದೊಂದು ಕವರ್ ಬಂದಿತ್ತು, ಪತ್ರ ಬಂದಿತ್ತು. ಎಲ್ಲಿಂದ ಅಂದರೆ ತಹಸೀಲ್ದಾರ್ ಕಚೇರಿ ಸಿಬ್ಬಂದಿ ವರ್ಗ ಇಳಕಲ್, ಅಲ್ಲಿಂದ ನನಗೆ ಬರೆದಿದ್ದಾರೆ ಅವರು. ದೊಡ್ಡನಗೌಡ ಪಾಟೀಲ್, ಮಾಜಿ ಶಾಸಕರು, ಹುನಗುಂದ ಮತಕ್ಷೇತ್ರ ಇಳಕಲ್ ಅಂತ ಹೇಳಿ. ಅದರಲ್ಲಿ ಅವ್ರ ಪತ್ರನೂ ಕೂಡ ಬರೆದಿದ್ದಾರೆ. ಪತ್ರ ಪತ್ರದಲ್ಲಿ ಅವರು ಹೇಳಿದ್ದಾರೆ, ಇವರಿಗೆ ಮಾನ್ಯ ಶ್ರೀ ದೊಡ್ಡನಗೌಡ ಪಾಟೀಲ್, ಮಾಜಿ ಶಾಸಕರು, ಹುನಗುಂದ ಮತಕ್ಷೇತ್ರ, ವಿಷಯ ನೊಂದ ತಹಸೀಲ್ದಾರ್ ಕಚೇರಿಯ ಸಿಬ್ಬಂದಿಗಳಿಗೆ ನ್ಯಾಯ ಕೊಡಿಸುವ ಕುರಿತು. ಅದು ನನಗೆ ಬರೆದಾರೆ. ಮಾನ್ಯರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ತಹಸೀಲ್ದಾರ್ ಕಚೇರಿ ಇಳಕಲ್ದಲ್ಲಿ ನೌಕರಿ ಮಾಡುತ್ತಿದ್ದು, ದಿನಾಂಕ ಒಂಬತ್ತು ಹತ್ತು ಇಪ್ಪತ್ನಾಲ್ಕರಂದು ಮಾನ್ಯ ಬಾಗಲಕೋಟೆ ಜಿಲ್ಲೆಯ ಲೋಕಾಯುಕ್ತ ಅಧಿಕಾರಿಗಳು ಸಾರ್ವಜನಿಕರ ಕುಂದುಕೊರತೆ ಕಾರ್ಯಕ್ರಮಕ್ಕೆ ಬಂದಿದ್ದರು. ಆಗ ಕಾರ್ಯಕ್ರಮವನ್ನು ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದ್ದು, ಲೋಕಾಯುಕ್ತರನ್ನು ಸರಿಯಾಗಿ ನೋಡಿಕೊಳ್ಳಬೇಕು, ಅವರಿಗೆ ಉಪಹಾರ, ಗೋಡಂಬಿ, ದ್ರಾಕ್ಷಿ, ತಂಪು ಪಾನೀಯ ಸೇರಿದಂತೆ ಕಾರ್ಯಕ್ರಮ ಖರ್ಚಿಗೆ ಹಣ ಬೇಕಾಗಿದ್ದು, ನಮ್ಮ ತಹಸೀಲ್ದಾರ್ ಕಚೇರಿಯ ಸಿಬ್ಬಂದಿಗಳು ತಲಾ ಐದುನೂರು ರೂಪಾಯಿಗಳನ್ನು ಕೊಡಲೇಬೇಕೆಂದು ತಹಸೀಲ್ದಾರರಾದ ಸತೀಶ್ ಕೂಡಲಿಗೆಯವರು ನಮಗೆಲ್ಲ ತಾಕೀತು ಮಾಡಿದರು. ಆಗ ನಾವು ತಲಾ ಐದುನೂರು ರೂಪಾಯಿಗಳನ್ನು ಪ್ರತಿ ಶ್ರೀಮತಿ ಎಂ ಬಿ ಗುಡ್ಡಿಮಠ ಅವರ ಹತ್ತಿರ ಕೊಟ್ಟಿದ್ದೇವೆ. ಅಂಬೇಡ್ಕರ್ ಭವನದಲ್ಲಿ ನಡೆದಿದ್ದ ಲೋಕಾಯುಕ್ತರ ಕಾರ್ಯಕ್ರಮವನ್ನು ಮುಗಿಸಿ ತಹಸೀಲ್ದಾರ್ ಕಚೇರಿಗೆ ಎಲ್ಲರೂ ಬಂದೆವು. ಆಗ ನಮ್ಮ ಕಚೇರಿಗೆ ಬಾಗಲಕೋಟೆಯ ಲೋಕಾಯುಕ್ತ ಅಧಿಕಾರಿಗಳು ಕೂಡ ಕಡಿತ ಪರಿಶೀಲನೆಗೆ ಬಂದಿದ್ದರು. ಕೆಲ ಹೊತ್ತು ಕಚೇರಿಯಲ್ಲಿ ಕಡತ ಪರಿಶೀಲನೆ ಮಾಡಿ ಬಾಗಲಕೋಟೆ ಲೋಕಾಯುಕ್ತ ಅಧಿಕಾರಿಗಳು ತಹಸೀಲ್ದಾರ್ ಕಚೇರಿಯಿಂದ ನಿರ್ಗಮಿಸಿದರು. ಲೋಕಾಯುಕ್ತ ಅಧಿಕಾರಿಗಳು ಹೊರಹೋದ ನಂತರ ಕಚೇರಿಯ ಸಿಬ್ಬಂದಿಗಳನ್ನು ಕರೆಸಿದ ತಹಸೀಲ್ದಾರ್ ಸತೀಶ್ ಕೂಡಲಿಗಿ ಅವರು, ಲೋಕಾಯುಕ್ತರು ಹಣಕ್ಕೆ ಡಿಮ್ಯಾಂಡ್ ಮಾಡುತ್ತಿದ್ದಾರೆ, ನೀವೆಲ್ಲ ಸಿಬ್ಬಂದಿಗಳು ಹದಿನೈದು ಸಾವಿರ ರೂಪಾಯಿ ತಲಾ ಕೊಡಬೇಕು, ಇಲ್ಲವಾದರೆ ಲೋಕಾಯುಕ್ತರ ಬಲೆಗೆ ನೀವು ಬೀಳುತ್ತೀರಾ ಎಂದು ತಹಸೀಲ್ದಾರ್ ನಮ್ಮ ಸಿಬ್ಬಂದಿಗಳಿಗೆ ಹೆದರಿಸಿದರು.
ಆಗ ನಾವೆಲ್ಲ ಸಿಬ್ಬಂದಿಗಳು ಅಷ್ಟೊಂದು ಹಣ ಕೊಡಲು ಆಗೋದಿಲ್ಲ ಎಂದಾಗ ಎಷ್ಟಾದರೂ ಆಗಲಿ ಕೊಡಲೇಬೇಕೆಂದು ಕೊಡಲೇಬೇಕು ಅಂತ ಏರು ಧ್ವನಿಯಲ್ಲಿ ಬೈದರು. ಆಗ ವಿಧಿಯಿಲ್ಲದೆ ನನ್ನನ್ನು ಒಳಗೊಂಡು ನಮ್ಮ ಕೈಲಾದಷ್ಟು, ಅಂದರೆ ಕೆಲವು ಸಿಬ್ಬಂದಿಗಳು ಐದು ಸಾವಿರ, ಕೆಲವರು ಹತ್ತು ಸಾವಿರ, ಈ ರೀತಿ ತಹಸೀಲ್ದಾರ್ ಸತೀಶ್ ಕೂಡಲಿಗೆ ಅವರಿಗೆ ಹಣ ನೀಡಿದೆವು. ಆಗ ತಹಸೀಲ್ದಾರ್ ಅವರು ಅಲ್ಲೇ ಇದ್ದ ಪೇಪರ್ನಲ್ಲಿ ಯಾರು ಎಷ್ಟು ಹಣ ನೀಡಿದ್ದಾರೆ ಅಂತ ತಮ್ಮ ಹಸಿರು ಪೆನ್ನಿನಿಂದ ಹಣದ ಮೊತ್ತವನ್ನು ಸಿಬ್ಬಂದಿಗಳ ಹೆಸರಿನ ಮುಂದೆ ಬರೆದುಕೊಂಡರು. ಸದ್ಯ ಲೋಕಾಯುಕ್ತರ ಹೆಸರು ಹೇಳಿ ಹಣ ಪಡೆದ ಸಿಬ್ಬಂದಿ ಸಂಬಂಧ ತನಿಖೆ ನಡೆಯುತ್ತಿದ್ದು, ತಹಸೀಲ್ದಾರ್ ಲೋಕಾಯುಕ್ತರ ಹೆಸರಿನಲ್ಲಿ ಹಣ ಪಡೆದ ಬಗ್ಗೆ ಯಾರಿಗೂ ಹೇಳಬಾರದು ಎಂದು ಮಾನಸಿಕವಾಗಿ ಹಿಂಸೆ ನೀಡುತ್ತಿದ್ದಾರೆ. ಹಣ ಪಡೆದವರು ತಹಸೀಲ್ದಾರರು, ಆದರೆ ಕೆಲಸವನ್ನು ಸಿಬ್ಬಂದಿಗಳ ತಲೆಗೆ ಕಟ್ಟಲು ಪ್ರಯತ್ನ ಮಾಡುತ್ತಿದ್ದು, ಈ ಸಂಬಂಧ ಲೋಕಾಯುಕ್ತರ ಕಾರ್ಯಕ್ರಮಕ್ಕೆ ಹಣ ಪಡೆದಾಗ ಶ್ರೀಮತಿ ಎಂ ಬಿ ಗುಡ್ಡಿಮಠ ಅವರು ತಮ್ಮ ಸ್ವಂತ ಹಸ್ತಾಕ್ಷರದಿಂದ ಲೋಕಾಯುಕ್ತ ಖರ್ಚಕ್ಕೆ ವೆಚ್ಚಕ್ಕೆ ನೀಡಿದ ವಿವರವನ್ನು ಬರೆದಿರುವ ಕಚೇರಿಯ ಹಾಳೆ ಮತ್ತು ಲೋಕಾಯುಕ್ತರ ಹೆಸರಿನಲ್ಲಿ ಸಿಬ್ಬಂದಿಗಳಿಂದ ಹಣ ವಸೂಲಿ ಮಾಡಿ ತಹಸೀಲ್ದಾರರು ತಮ್ಮ ತಮ್ಮದೇ ಸ್ವಂತ ಹಸ್ತಾಕ್ಷರದಿಂದ ಹಸಿರು ಬಣ್ಣದ ಪೆನ್ನಿನಿಂದ ಮೊತ್ತದ ವಿವರ ಬರೆದುಕೊಂಡು ಕಚೇರಿ ಹಾಳೆಯ ನಕಲು ಪ್ರತಿಗಳನ್ನು ಈ ಪತ್ರದೊಂದಿಗೆ ಕಳಿಸಿಕೊಡುತ್ತಿದ್ದೇನೆ. ಅಸಹಾಯಕರಾದ ನಮಗೆ ನ್ಯಾಯ ಕೊಡಿಸಬೇಕು, ನಮ್ಮಂತಹ ನೊಂದ ಸರ್ಕಾರಿ ನೌಕರರಿಗೆ ಧ್ವನಿಯಾಗಬೇಕು ಎಂದು ನಮ್ಮಲ್ಲಿ ಎಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ ಅಂತ ಪತ್ರ ಬರೆದಾರೆ ನೊಂದ ಇಳಕಲ್ ತಹಸೀಲ್ದಾರ್ ಕಚೇರಿ ಸಿಬ್ಬಂದಿ. ಪ್ರತಿನೂ ಹಾಕಿದ್ದಾರೆ. ಜಿಲ್ಲಾಧಿಕಾರಿಗಳು ಬಾಗಲಕೋಟ್, ಲೋಕಾಯುಕ್ತರ ಕಚೇರಿ ಬಾಗಲಕೋಟ್, ಆಮೇಲೆ ಲೋಕಾಯುಕ್ತರು ಬೆಂಗಳೂರು, ಅವ್ರಿಗೆ ಪ್ರತಿ ಹಾಕಿದ್ದಾರೆ. ಇದರಲ್ಲಿ ಇಲ್ಲಿ ಒಂದಿದೆ, ಅವ್ರು ಏನು ಹೇಳಿದ್ರಲ್ಲ ಗುಡ್ಡಿಮಠ ಬರ್ದಾರ ಅಂತೇಳಿ, ದಿನಾಂಕ ಒಂಬತ್ತು ಹತ್ತು ಇಪ್ಪತ್ನಾಲ್ಕರಂದು ಲೋಕಾಯುಕ್ತರಿಗೆ ಖರ್ಚು ಮಾ ವೆಚ್ಚಕ್ಕಾಗಿ ಐನೂರು ರೂಪಾಯಿ ಅಂತ ಅವ್ರ ಹೆಸರು ಬರ್ತಾರೆ ಎಲ್ಲರೂ. ಆಮೇಲೆ ತಹಸೀಲ್ದಾರ್ ಕಚೇರಿಯಲ್ಲಿ ಒಂದು ವೇಸ್ಟ್ ಪೇಪರ್ ಹಿಂದ್ಗಡೆ ಈಗ ಇಲ್ಲೇನು ಬರೆದಿರ್ತಕ್ಕಂಥ ಇದೇನು ಅಂಕಿ ಅಂಶಗಳಿದಾವಲ್ಲ, ಇದು ತಹಸೀಲ್ದಾರ್ ಅವರ ಸ್ವಂತ ಹಸ್ತಾಕ್ಷರ ಅಂತ ಅವ್ರು ಹೇಳ್ತಾ ಇದ್ದಾರೆ. ಈಗ ನಾನು ಕಳಿಸಿರೋದು ಇದು. ಅದಕ್ಕೆ ನಾನು ಅವ್ರಿಗೆ ನಿಮ್ಮ ಮೂಲಕ ವಿನಂತಿ ಮಾಡ್ತೀನಿ, ಸಾಧ್ಯ ಆದಷ್ಟು ನನಗೆ ಒರಿಜಿನಲ್ ಕಳಿಸ್ಕೊಟ್ರೆ ಒಳ್ಳೆಯದು.
ಕ್ಷೇತ್ರದಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ನಾನು ಅನೇಕ ಬಾರಿ ಈ ಕ್ಷೇತ್ರದಲ್ಲಿ ಅಕ್ರಮ ಮರಳು ದಂಧೆ ಬಗ್ಗೆ ಕೂಡ ಮಾತನಾಡಿದ್ದೀನಿ. ಆಮೇಲೆ ಇಸ್ಪಿಟ್ ಅಡ್ಡೆಗಳು ರಜಾರೋಷವಾಗಿ ನಡೀತಾವೆ. ಆ ತದನಂತರ ಈ ಮೊನ್ನೆ ನಡೆದಂಥ ಉರ್ಸ್ನಲ್ಲಿ ಉರ್ಸ್ನಲ್ಲಿ ಟೆಂಡರ್ ಕರಿತೀವಿ ಅಂತೇಳಿ ಇದೇ ತಹಸೀಲ್ದಾರರು ಮತ್ತು ಈ ಕ್ಷೇತ್ರದ ಶಾಸಕರು ಏನು ಮಾಡಿದರು? ಟೆಂಡರ್ ಕರಿಗೊಳ್ಳಿಲ್ಲ. ಟೆಂಡರ್ ಹಾಕಿದರೆ ಸುಮಾರು ಆ ಚಕ್ರ ಗಾಡಿ ಇದು, ಆಮೇಲೆ ಏನೇನೋ ಕುರ್ಚಿ ಆಟ ಅಂತ ಇರ್ತಾವಂತಲ್ಲ, ಅವಕ್ಕೆ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಟೆಂಡರ್ ಮಾಡೋರು ಇಲ್ಲೇ ಲೋಕಲ್ದವರು ತಯಾರಿದ್ರಂತ. ಅದು ನನಗೇನ ಮಾಹಿತಿ. ಆದ್ರೆ ಇದೇ ತಹಸೀಲ್ದಾರ ಏನು ಹೇಳಿದಾನೆ, ನಾವು ಹೊರಗಿನ ರಾಜ್ಯದವರಿಗೆ ಯಾರಿಗೂ ಕೊಡೋದಿಲ್ಲ, ಇಲ್ಲಿವರೆಗೆ ಕೊಡ್ತೀವಿ ಅಂತ ಹೇಳಿ ಏನು ಮಾಡಿದ್ರು, ಕೇವಲ ಹತ್ತು ಲಕ್ಷ ರೂಪಾಯಿ ಕೊಟ್ಟಾರ. ಕೊಟ್ಟು ಇನ್ನು ಉಳಿದದ್ದು ಹೆಚ್ಚಿನ ಹಣ ಬೇರೆ ರೂಪದಲ್ಲಿ ಪಡೆದು, ಹಣ ಕ್ಯಾಶ್ ರೂಪದಲ್ಲಿ ಪಡೆದು ಈಗೇನಪ್ಪ ಅಂತಂದ್ರೆ ಈ ಕ್ಷೇತ್ರ
ಅಲ್ಲ, ಅದು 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 ಔಟ್ ಆಫ್ ಸ್ಟೇಟ್ ಸರ್. ಅದು ಔಟ್ ಆಫ್ ಅದು ಔಟ್ ಆಫ್ ಸ್ಟೇಟ್.
ಕ್ಷೇತ್ರ ಔಟ್ ಆಫ್ ಸ್ಟೇಟ್ ಅವರು ಮರಾಠ ಮಹಾರಾಷ್ಟ್ರದವ್ರಿಗೆ ಕೊಟ್ಟಿದ್ದಾರೆ. ಅದನ್ನು ಹೆಚ್ಚಿನ ಹಣಕ್ಕೆ ಮಹಾರಾಷ್ಟ್ರದವ್ರು ಕೊಟ್ಟು ಇಲ್ಲಿ ಲೆಕ್ಕ ತೋರಿಸಿದ್ದು ಹತ್ತು ಲಕ್ಷ. ಇದರಲ್ಲಿ ಈ ಭ್ರಷ್ಟಾಚಾರದಲ್ಲಿ ಈ ಕ್ಷೇತ್ರದ ಶಾಸಕ ಮತ್ತು ತಹಸೀಲ್ದಾರ್ ಭಾಗಿಯಾಗಿದ್ದಾರೆ. ಅದರ ಜೊತೆಯಲ್ಲಿ ಪ್ರತಿ ಅಂಗಡಿಗೆ ಪ್ರತಿ ಅಂಗಡಿಗೆ ಐದು ಸಾವಿರ ಹತ್ತು ಸಾವಿರ ಹೆಂಗ್ ಬೇಕಂದ್ರೆ ಮನುಷ್ಯ ಹೆಚ್ಚು ಹದಿನೈದು ಸಾವಿರ ಯಾವ ರೀತಿ ಹಣ ಪಡೆದಾರೆ ಅಂದ್ರೆ ದೇಣಿಗೆ ಅಂತ. ಯಾವಾಗಲೂ ದೇಣಿಗೆ ಪಡೆಯೋರು ಯಾರು ಪಡಿತಾರ? ಯಾವುದೋ ಟ್ರಸ್ಟೋ ಯಾವುದೋ ಸಂಸ್ಥೆಯೋ ಏನೇ ಇದ್ದವರು ಸ್ವಲ್ಪ ಪಡಿತಾರೆ. ಆದ್ರೆ ತಹಸೀಲ್ದಾರ್ ಕಚೇರಿಯವರು ವಸೂಲು ಮಾಡ್ಬೇಕಾದ್ರೆ ದೇಣಿಗೆ ಅಂತೇಳಿ ರಿಸಿಪ್ಟ್ ಕೊಟ್ಟಿದ್ದಾರೆ. ತಹಸೀಲ್ದಾರ್ ದೇಣಿಗೆ ಕೊಡೋಕೆ ಬರಲ್ಲ, ರಸೀದಿ ಕೊಡ್ಲಿಕ್ಕೆ ಬರ್ತದೆ, ದೇಣಿಗೆ ಅಂತ ತಗೊಳಕ್ ಬರಲ್ಲ. ಅವರು ತಮ್ಮ ಕಚೇರಿಯಿಂದ ರಸೀದಿಯನ್ನು ಕೊಡ್ಬೇಕಾಗುತ್ತೆ. ಅಷ್ಟೇ ಅಲ್ಲ, ಒಂದೊಂದು ಶಾಪ್ಗೆ ಒಂದು ದಿನಕ್ಕೆ ಏಳೇಳು ರೂಪಾಯಿ ಕರೆಂಟ್ ಬಿಲ್ ವಸೂಲು ಮಾಡಿದ್ದಾರೆ.
ಕರೆಂಟ್.
ಅದಕ್ಕೇನೋ ಅದಕ್ಕೇನೋ ಇದು ಇಲ್ಲ, ರಸೀದಿ ಇಲ್ಲ, ಯಾವುದೇ ಬಿಲ್ ಇಲ್ಲ, ಅಥವಾ ಟೆಂಪ್ರರಿ ಕನೆಕ್ಷನ್ ಅಂತಿಲ್ಲ, ಏನೂ ಇಲ್ಲ. ಈ ರೀತಿ ಈ ಬಾರಿ ಉರುಸಿನಲ್ಲಿ ಅವ್ಯವಸ್ಥೆನೂ ಮಾಡಿದ್ದಾರೆ, ಅವ್ಯವಹಾರನೂ ಕೂಡ ಮಾಡಿದ್ದಾರೆ. ಆದ್ರಿಂದ ಮೊನ್ನೆ ನಾನು ಇಲ್ಲಿ ನಮ್ಮ ಮಾಧ್ಯಮದವರಿಗೆ ಹೇಳಿಕೆ ಕೊಟ್ಟಾಗ ಮೊನ್ನೆ ಈ ಕ್ಷೇತ್ರ ಶಾಸಕ ಯಾವುದೇ ಬಾಯಿಗೆ ಬಂದಂಗೆ ಮಾತಾಡ ಅವಾಚ್ಯ ಶಬ್ದಗಳನ್ನು ಮಾಡಿದ್ರೆ ಅವನಕಿನ್ನ ಸಣ್ಣ ವಾಕಣ ಅಂತೇಳಿ ನಾನೇನು ಯಾವುದೋ ಅವಾಚ್ಯ ಶಬ್ದ ಬಳಸಕ್ಕೆ ಹೋಗೋದಿಲ್ಲ. ಒಂದನೇದ್ದು. ಎರಡನೇದ್ದು ಏನಪ್ಪ ಅಂತಂದ್ರೆ, ಕ್ಷೇತ್ರದಲ್ಲಿ ಇವತ್ತು ಇಳಕಲ್ ನಗರದಲ್ಲಿ ಕುಡಿಯೋ ನೀರಿಲ್ಲ.
ಏನಿಲ್ಲ ಅಧ್ಯಕ್ಷರಿದ್ದಾರೆ, ಇದೇ ವಾರ್ಡ್ನವ್ರು ಇದಾರ, ಅವ್ರಿಗೆ ಕುಡಿಯಕ್ಕೆ ನೀರಿಲ್ಲ. ಈ ಕ್ಷೇತ್ರದಲ್ಲಿ ಕಾನೂನು ವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟೋಗಿದೆ. ಈಗ ತಾನೇ ಒಂದು ಪ್ರಕರಣವನ್ನ ನಾನು ಪವರ್ ಟಿವಿಯವರು ಪ್ರಚಾರ ಮಾಡಿದ್ದು ನಾನು ನೋಡಿದೆ. ಇಳಕಲ್ ಠಾಣಾ ವ್ಯಾಪ್ತಿಯಲ್ಲಿ ಒಬ್ಬ ಅಪ್ರಾಪ್ತ ಬಾಲಕಿಯ ಮೇಲೆ ಮೂರು ಜನ ಅಪ್ರಾಪ್ತ ಬಾಲಕರು ಅತ್ಯಾಚಾರ ಮಾಡಿದ್ದಾರಂತೆ. ನಾನು ಹೇಳಕ್ಕೆ ಇಷ್ಟಪಡ್ತಾನೆ, ಈ ಕ್ಷೇತ್ರದಲ್ಲಿ ತಹಶೀಲ್ದಾರ್ನ ಏನ್ ಹೇಳ್ತಾ ಇದ್ರು, ಈ ಕ್ಷೇತ್ರದ ಶಾಸಕ ಭಾರಿ ಹೊಗಳ್ತಾ ಇದ್ದಾರೆ ವೇದಿಕೆ ಮೇಲೆ. ಯಾತಕ್ಕಾಗಿ ಅಂತಂದ್ರೆ ಇಬ್ರು ಹೊಂದಾಣಿಕೆಯಿಂದ ಇಲ್ಲಿ ಬರೀ ತಹಶೀಲ್ದಾರ್ ಕಚೇರಿ ಅಷ್ಟಲ್ಲ, ಈ ನಮ್ಮ ಇಳಕಲ್ ಮುನ್ಸಿಪಾಲ್ಟಿನೂ ಕೂಡ ಅದೇ, ಇನ್ನುಳಿದ ಕಚೇರಿಯಲ್ಲೂ ಕೂಡ ಪ್ರತಿ ತಿಂಗಳು ಮಾಮೂಲಿ ಎತ್ತಕ್ಕದ ಈ ಒಂದು ಕ್ಷೇತ್ರದ ಶಾಸಕರ ಕರ್ದ ಉದ್ಯೋಗ ಆಗಿದೆ ವಿನಃ ಮತ್ತೆ ಬೇರೆ ಏನೂ ಇಲ್ಲ. ಇಲ್ಲಿ ಅಭಿವೃದ್ಧಿ ಶೂನ್ಯವಾಗಿದೆ. ಕಾನೂನಂತೂ ಈ ರಾಜ್ಯದಲ್ಲಿ, ಈ ತಾಲೂಕಿನಲ್ಲಿ, ಈ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಕುಸಿದು ಹೋಗಿದೆ. ಇಲ್ಲಿ ಸರ್ಕಾರ ಇದೆಯೋ ಇಲ್ಲೋ ಗೊತ್ತಿಲ್ಲ, ಆದರೆ ಅಧಿಕಾರ ಮತ್ತು ದರ್ಪ ಮಾತ್ರ ಇದೆ. ಪೊಲೀಸ್ ಡ್ಯೂಟಿ ಏನಂತಂದ್ರೆ ಇವ್ರಿಗೆ ಒಂದು ಯಾವುದೋ ಒಂದು ನಿಗಮ ಅಧ್ಯಕ್ಷ ಕೊಟ್ಟರಂತ ಇವರಿಂದನೇ ಮುಂಜಾನೆಯಿಂದ ಸಂಜೆ ತನಕ ಸೈರನ್ ಸೈರನ್ ಹಾಕೊಂಡು ಓಡಾಡೋದು ಅಷ್ಟು ಬಿಟ್ರೆ ಸಾರ್ವಜನಿಕ ರಕ್ಷಣೆ ಏನಿಲ್ಲ. ಈಗ ಆ ಘಟನೆ ಆಗಿರ್ತಕ್ಕಂಥದ್ದು, ಅಪ್ರಾಪ್ತ ಬಾಲಿಕೆ ಮೇಲೆ ಅತ್ಯಾಚಾರ ಆಗಿರ್ತಕ್ಕಂಥದ್ದು ಈಗಾಗಲೇ ಎಂಟತ್ತು ದಿವಸ ಮೇಲೆ ಆಯ್ತು ಅಂತ ಕೇಳಿದೆ ನಾನೀಗ. ನನಗೂ ಮಾಹಿತಿ ಇರಲಿಲ್ಲ, ಈಗ ಬಂದ್ಮೇಲೆ ಗೊತ್ತಾಯ್ತು. ಜಸ್ಟ್ ಈಗ ಒಂದು ಹತ್ತು ಹದಿನೈದು ನಿಮಿಷದಿಂದ ನಾನು ಮೇ ಮೇಲೆ ಟಿ ವಿ ಹಚ್ಚಿದಾಗ ಪವರ್ ಟಿ ವಿಯಲ್ಲಿ ಅದು ಸ್ಕ್ರೋಲಿಂಗ್ ಬರ್ತಾ ಇತ್ತು. ಅಂದರೆ ಈ ರೀತಿ ಆದರೆ ಹೇಗೆ? ಇವತ್ತು ನಮ್ಮ ವಿರೋಧ ಪಕ್ಷದ ನಾಯಕರಿಗೆ ಮತ್ತು ನಮ್ಮ ರಾಜ್ಯಾಧ್ಯಕ್ಷರಿಗೂ ಕೂಡ ಇದರ ಮಾಹಿತಿ ಕೊಡ್ತೇನೆ. ಲೋಕಾಯುಕ್ತರ ಹೆಸರಿನಲ್ಲಿ ವಸೂಲಿ ದಂಧೆಯನ್ನ ಮಾಡ್ತಕ್ಕಂಥ ತಹಸೀಲ್ದಾರ್ ಮತ್ತು ಏನು ಸಿಬ್ಬಂದಿ ವರ್ಗದವರು ನೊಂದಿದ್ದೀವಿ ಅಂತ ನನಗೆ ಪತ್ರ ಕೊಟ್ಟಿದ್ದಾರೆ, ಕಳಿಸಿದ್ದಾರೆ. ಅದ್ರ ಕಾಪಿನ ನಿಮ್ಗೆ ಎಲ್ಲರಿಗೂ ಕೂಡ ಕೊಡ್ತೀವಿ ನಾವು. ಎಲ್ಲ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಕೂಡ ಕೊಡ ಕೊಡ್ತಾರೆ ಒಂದೊಂದು ಕಾಪಿನ. ಇದನ್ನ ಫಾರೆನ್ಸಿಕ್ ಲ್ಯಾಬ್ರೇಟರಿಗೆ ಕಳಿಸ್ರಿ ಮತ್ತು ಅಲ್ಲಿ ಹೋಗಿ ಸಿಬ್ಬಂದಿ ವರ್ಗದವ್ರು ಯಾರಿದ್ದಾರೆ ಕೇಳಿ, ತಹಸೀಲ್ ಆಫೀಸಿಗೆ ಏನು ನಡೀತಾ ಇದೆ ಅಂತ ತಾವು ಮಾಧ್ಯಮದಲ್ಲಿ ಹೆಂಗೂ ಬಂದಿದ್ದೀರಿ, ಕೇಳಿದ್ರೆ ಉತ್ತಮ ಅಂತ ನನ್ನ ಭಾವನೆ. ಆದ್ದರಿಂದ ಇವತ್ತಿದನ್ನೆಲ್ಲ ಫಾರೆನ್ಸಿಕ್ ಲ್ಯಾಬ್ರೇಟರಿ ಕಳಿಸಿ ಅದನ್ನು ರುಜುವಾತುಪಡಿಸಿ ಏನು ತಹಸೀಲ್ದಾರ್, ಈ ತಾಲೂಕಿನ ತಹಸೀಲ್ದಾರ್ ಏನಿದಾರಲ್ಲ ಅವ್ರ ಮೇಲೆ, ಅವ್ರ ವಿರುದ್ಧ ಕಾನೂನು ರೀತಿಯ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳ್ಕೇಸಿ ನಾನು ತಮ್ಮ ಮೂಲಕ ಈ ರಾಜ್ಯದ ಮಾನ್ಯ ಮುಖ್ಯ ನ್ಯಾಯ ಲೋಕಾಯುಕ್ತರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀನಿ. ನಾನು
ಸರಿ, ಲೋಕಾಯುಕ್ತರ ಹೆಸರಲ್ಲಿ ತಹಸೀಲ್ದಾರ್ ಕಚೇರಿಯಿಂದ ಒಟ್ಟು ಎತ್ತಿರ್ತಕ್ಕಂಥ ದುಡ್ಡು ಎಷ್ಟು?
ಇಲ್ಲಿದೆ ಇಲ್ಲಿ ಈಗ ಒಬ್ಬೊಬ್ಬರ ಹೆಸರಲ್ಲೇ ಈಗ ಒಂದು ಹತ್ತು ಜನದ ಹೆಸರು ಬರೆದಿದ್ದಾರೆ. ಒಬ್ಬರ ಹೆಸರಲ್ಲಿ ಐದು ಸಾವಿರ, ಮೂರು ಸಾವಿರ, ಮೂರು ಸಾವಿರ, ಐದು ಸಾವಿರ, ಐದು ಸಾವಿರ, ಐದು ಸಾವಿರ, ಐದು ಸಾವಿರ, ಇದೇನು ಹದಿನೈದು ಅಥವಾ ಐದು ಗೊತ್ತಿಲ್ಲ, ಮೋಸ್ಟ್ಲಿ ಹತ್ತು, ಇದೊಂದೆರಡು, ಒಂದು ಐವತ್ತು ಸಾವಿರ ರೂಪಾಯಿ ಅವತ್ತಿನ ಕಾರ್ಯಕ್ರಮಕ್ಕೆ ಬಂದಾಗ ಎತ್ತಾರೆ ಇದನ್ನು.
ಒಂದು ನಲವತ್ತೆರಡು ಸಾವಿರ ರೂಪಾಯಿ. ಫಾರ್ಟಿ ಏಟ್ ಸಾವಿರ.
ಮತ್ತೆ ಅವರಿಗೆ ಎದುರಿಸ್ತಾ ಇದ್ದಾರೆ. ಯಾವಾಗ ಅದು ಹೊರಗಡೆ ಬಂತು, ಲೋಕಾಯುಕ್ತ ತನಿಖೆ ನಡೀತಾ ಇದೆ, ಅವಾಗ ಅವ್ರನ್ನ ಎದುರಿಸ್ತಾ ಇದ್ದಾರೆ ಯಾರನ್ನ ಸಿಬ್ಬಂದಿಯವ್ರನ್ನ. ಆ ಸಿಬ್ಬಂದಿಯವರು ಅದಕ್ಕಾಗಿ ಇಲ್ಲಿ ಇವತ್ತು ನನಗೆ ಇದು ನೋಡಿ ಆಗಿದೆ. ಸರ್ಕಾರದಲ್ಲಿ ಇರ್ತಕ್ಕಂಥ ಶಾಸಕರನ್ನ ಕೇಳಬೇಕು, ಏನು ಸೊತ್ತು ಮನೆಯಲ್ಲಿರ್ತಕ್ಕಂಥ ಶ ಮಾಜಿ ಶಾಸಕರನ್ನ ಅವ್ರ ಸಹಾಯ ಕೇಳಬೇಕು ನೋಡಿ ಲೆಕ್ಕ ಇದೆ ಅಂತ. ಅಂದ್ರೆ ಆಡಳಿತದ ವ್ಯವಸ್ಥೆ ಯಾವ ರೀತಿ ಇಲ್ಲಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಎಂಥ ವಿಪರ್ಯಾಸ ಇದು. ಏನಾದರೂ ಸಹಾಯ ಬೇಕಾದ್ರೆ ಸರ್ಕಾರನ ಮತ್ತು ಹಾಲಿ ಇರ್ತಕ್ಕಂಥ ಶಾಸಕರನ್ನ ಕೇಳೋದು ಎಲ್ಲಾದರೂ ಉಂಟು. ಆದ್ರೆ ಇದು ಮಾಜಿ ಶಾಸಕರಿಗೆ ನಮ್ಮ ನೀವು ಧ್ವನಿ ಆಗ್ರಿ, ನಮ್ಮ ಪರವಾಗಿ ನಮ್ಗೆ ಸಹಾಯ ಮಾಡ್ರಿ ಅಂತೇಳಿ ಪತ್ರ ಬರೀತಾರಂದ್ರೆ ಇನ್ನು ಇದರಂಥ ದುರಾಡಳಿತ ಯಾವ ಕ್ಷೇತ್ರದಲ್ಲಿದೆ ನೀವೇ ಲೆಕ್ಕ ಹಾಕೊಳ್ಳಿ. ಅದಕ್ಕೆ ಇದನ್ನು ಉತ್ತರ ಕೊಡೋದು ಬಿಟ್ಟು ಏನೇನೋ ಬಾಯಿಗೆ ಬಂದ ಅವಾಚ್ಯ ಶಬ್ದಗಳಿಂದ ಮಾತಾಡಿದ್ರೆ ಇದು ಅದಕ್ಕೆ ಅವಿವೇಕರು ಮಾಡ್ತಕ್ಕಂಥ ಕೆಲಸ, ವಿವೇಕಿಗಳು ಮಾಡ್ತಕ್ಕಂಥ ಕೆಲಸ ಅಲ್ಲ. ಒಬ್ಬ ಅವಿವೇಕಿ ಮಾಡ್ತಕ್ಕಂಥ ಕೆಲಸ ಮಾಡೋದನ್ನು ಬಿಟ್ಟು ಈ ಕ್ಷೇತ್ರದಲ್ಲಿ ಕುಡಿಯಕ್ಕೆ ನೀರಿಲ್ಲ ಇಲ್ಕಲಾಗ ನಾನೇ ಟ್ಯಾಂಕರ್ ತರಿಸಿ ಹಾಕ್ಸ್ಕೊಂಡೆ ಮೊನ್ನೆ ಮೂರು ಟ್ಯಾಂಕರ್. ಕರೆಂಟ್ ಇಲ್ಲ, ಈಗ ನೋಡಿದ್ರಲ್ಲ ನಮ್ಮ ಜನರೇಟರ್ ಚಾಲು ಐತಿ. ಅಂತ ಒಂದು ಪರಿಸ್ಥಿತಿ ಐತಿ. ಮಾತು ಹೇಳ್ರಿ, ಈ ಕ್ಷೇತ್ರದ ಶಾಸಕ ಏನು ದೊಡ್ಡ ಅಭಿವೃದ್ಧಿ ಏನು ಅದನ್ನ ತಂದಿನಿ ಇದನ್ನ ತಂದಿನ ಅಂತ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ನಿಂದ ತಂದು ಪೂಜೆ ಮಾಡಿ ತಮ್ಮ ಕನಸು ಅಂತ ಹೇಳ್ಕೊಂತ ಅಡ್ಡಾಡ್ತಾರೆ. ನಮ್ಮ ಗದ್ದಿಗೌಡರು ಇಲ್ಲಿ ಅಂಡರ್ ಪಾಸ್ ಮಾಡಿರ್ಬೋದು, ಅಲ್ಲಿ ಸಿ ಆರ್ ಎಫ್ ಫಂಡಲ್ಲಿ ನಂದವಾಡಿಗೆ ರಸ್ತೆ ಮಾಡಿರ್ತಕ್ಕಂಥದ್ದಾಗ್ಬೋದು, ಅದನ್ನು ನನ್ನ ಫಂಡು ಏನು ನನ್ನ ಕನಸು ಅಂತೇಳಿ. ಆದ್ದರಿಂದ ಒಟ್ಟಿನಲ್ಲಿ ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ವಿನಂತಿ ಮಾಡ್ಕೊಳ್ತೇನೆ ನಾನು, ಇಲ್ಲೆಲ್ಲ ಕಾನೂನು ಸುವ್ಯವಸ್ಥೆ ಹದಗೆಟ್ಟೋಗಿದೆ ಮತ್ತು ಇಲ್ಲಿ ಏನಂತಂದ್ರೆ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ, ಇದಕ್ಕೆ ಕಡಿವಾಣ ಹಾಕಬೇಕು. ಮತ್ತು ಏನೀಗ ತಹಸೀಲ್ದಾರ್ ಮೇಲೆ ಆಪಾದನೆ ಬಂದೈತೆ, ಮಾನ್ಯ ಲೋಕಾಯುಕ್ತರು, ಈ ರಾಜ್ಯದ ಲೋಕಾಯುಕ್ತರು ಇದನ್ನು ಶಿಸ್ತು ಕ್ರಮ ತಗೊಳ್ಬೇಕು, ಆಮೇಲೆ ಇದನ್ನು ವಿಚಾರಣೆ ಮಾಡಬೇಕು, ಅವರ ಹಸ್ತಾಕ್ಷರ ಹೌದಾ ಅಲ್ಲ ಅಂತೇಳಿ ಇದನ್ನು ಫಾರೆನ್ಸಿಕ್ ಲ್ಯಾಬ್ರೇಟರಿ ಕಳಿಸ್ಬೇಕು. ಮತ್ತು ಒಂದು ವಿನಂತಿನ ಮಾಡ್ಕೊಳ್ತೀನಿ, ಯಾರು ನೊಂದ ಸಿಬ್ಬಂದಿ ವರ್ಗದವರು ಇದ್ದೀರಿ, ಇದನ್ನ ಅಷ್ಟೇ ನಾನು ಜೆರಾಕ್ಸ್ ಕಳಿಸಿರಿ.
ಒರಿಜಿನಲ್ ಕಳಿಸ್ಕೊಡ್ರಿ ಅಂತೇಳಿ ಕೂಡ ನಾನು ನಿಮ್ಮಲ್ಲಿ, ಯಾಕಂದ್ರೆ ನಮ್ಗೆ ನಾಳೆ ಕೇಳಿದ್ರು ಕೂಡ ನನಗೆ ಬೇಕಾಗುತ್ತೆ. ಈಗ ನೀವೇ ಕೇಳ್ಬೋದು, ಎಲ್ಲಿದೆ ಅದು ಒರಿಜಿನಲ್, ಎಲ್ಲಿ ಐತೆ ಅದು ಒರಿಜಿನಲ್ ಏನೋ ಬಂದಿಲ್ಲ. ನಾನು ಅದಕ್ಕೆ ವಿನಂತಿ ನಿಮ್ಮ ಮುಖಾಂತರ ಮಾಡಕತ್ತೀನಿ, ನಾನು ಕಳಿಸಿದ್ರೆ ಒಳ್ಳೆಯದು, ನಿಮ್ಗೆ ನಿಮ್ಮ ಸಹಾಯಕ್ಕೆ ನಾನು ಬರಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಧನ್ಯವಾದಗಳು. ಯಾರೇ ಅದ್ರ ಬೆನ್ನತ್ತಿ ಬಿಡೋದಿಲ್ಲ. ಯಾವ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅವರಿಗೆ ಸರಿಯಾದ ಪಾಠ ಕಲಿಸೇ ಕಲಿಸ್ತಾರೆ. ಜನರ ಪರವಾಗಿರಬೇಕು, ಜನರ ರಕ್ಷಣೆಗೆ ನಿಲ್ಬೇಕು ಅವರು. ಅದಾದ ಬಿಟ್ಟು ಕಳಿಸಿ ಶಾಸಕನ ರಕ್ಷಣೆಗೆ ನಿಂತಾರೆ. ಮತ್ತಿಲ್ಲ ಈ ತಾಲೂಕಿನಾಗ ಏನಾಯ್ತು ಅಂತಂದ್ರೆ ಯಾರೇ ಏನೇ ಮಾಡಿಸ್ಲಿ, ಇದು ಈ ಕ್ಷೇತ್ರದ ಶಾಸಕನ ಅವ್ರ ಅಪ್ಪನ ಮನೆ ಆಸ್ತಿ ಏನೋ ಗೊತ್ತಿಲ್ಲ, ಐದೈದು ಲಕ್ಷ ರೂಪಾಯಿ ತಂದು ಕೊಡ್ಬೇಕಂತ ಕಂಪಲ್ಸರಿ. ಇಲ್ಲಾಂದ್ರೆ ಯಾರು ಉತ್ತಾರ ಕೇಳಕ್ ಹೋದ್ರೆ, ಪಬ್ಲಿಕ್ ಉತ್ತಾರ ಕೇಳಕ್ ಹೋದ್ರೆ ಆ ಕಮಿಷನರ್ ಇಬ್ಬರು ಹೇಳ್ತಾರೆ, ಹುನಗುಂದ ಮತ್ತು ಇಲ್ಕಲ್ದವ್ರು ಏನಂತ ಹೇಳ್ತಾರ, ಎಮ್ ಎಲ್ ಎ ಹೋಗಿ ಭೇಟಿಯಾಗಿ ಬರ್ರಿ. ಎದಕ್ಕಪ್ಪ, ಯಾಕೆ ಭೇಟಿ ಆಗ್ಬೇಕು? ಯಾರಪ್ಪನ ಮನೆ ಆಸ್ತಿ ಅದು, ಯಾರ್ದು ಉತ್ತಾರ ಅದು, ಈ ನಿಮ್ಮ ಉತ್ತರ ಕೇಳಕ್ ಬರ್ತಾರ ಅವ್ರು?
ಅಂದ್ರೆ ಸರ್, ರಿಯಲ್ ಎಸ್ಟೇಟ್ ಮಾಫಿಯಾ ಸಂಬಂಧ ರಿಯಲ್ ಎಸ್ಟೇಟ್
ಆ ರಿಯಲ್ ಎಸ್ಟೇಟ್ ಮಾಫಿಯಾ ಸಾಮ ಅದು ರಿಯಲ್ ಎಸ್ಟೇಟ್. ಅವ್ರು ಯಾರು ಇದನ್ನ ಮಾಡಿದ್ದಾರೆ?
ಕನ್ವರ್ಷನ್ಗೆ ಅಪ್ಲೈ ಮಾಡ್ತಾರೆ ಅವ್ರು.
ಲೇಔಟ್ ಫಾರ್ಮೇಶನ್ ಏನು ಮಾಡಿರಲ್ಲ, ಮಾಡಿದವರು ಸಂಪೂರ್ಣವಾಗಿ ಕೆಲಸ ಮಾಡಿದ ಮೇಲೇನು ಯಾಕೆ ಕೊಡೋದಿಲ್ಲ?
ಹಾಂ.
ಆಮೇಲೆ ಈ ಗೋಲ್ಡ್ ಆಲ್ರೆಡಿ ಹತ್ತು ಇಪ್ಪತ್ತು ವರ್ಷ ಹಿಂದೆ ಇದ್ದವರು ಅವ್ರಿಗೇನು ಅಲ್ಲೇ ಉನ್ಗುಂದಾಗ ಏ ಅವ್ರಿಗೇನು ನೀವು ಯಾರಿಗೂ ಇದನ್ನು ಕೊಡಬಾರ್ದು, ಏನ ಉತ್ತರ ಕೊಡಬಾರ್ದು.
ಹಾಂ.
ಯಾರಪ್ಪನ ಮನೆ ಅಷ್ಟೇ ಉತ್ತರ. ಎಷ್ಟೋ ವರ್ಷದಿಂದ ಜೀವನ ನಡೆಸ್ಕೊಂಡ್ ಬಂದರೆ ಅವ್ರು ಉತ್ತರ ಕೊಡಬಾರ್ದು ಅಂದ್ರೆ ಅವ್ರೇನೋ ಬ್ಯಾಂಕ್ ಸಾಲ ತೊಗೋಬೇಕು, ಇನ್ನೊಂದು ತೊಗೋಬೇಕು, ಮುನ್ನೊಂದು ತೊಗೋಬೇಕು. ಅಂದರೆ ಅಧಿಕಾರಿಗಳು ಏನಾಗ್ಯಾರ ಅಂತಂದ್ರೆ ಇವರು ಏನು ಹೇಳ್ತಾರೆ ಅದನ್ನು ಚಾಚು ತಪ್ಪದೆ, ಅದು ಸರಿ ಆಯಿತು, ತಪ್ಪಾಯ್ತು, ಕಾನೂನು ಇತ್ತು, ಕಾನೂನು ಪ್ರಕಾರ ಇತ್ತು, ಅದಿಲ್ಲ, ಅದನ್ನು ಮಾಡೋದಷ್ಟೇ ಕೆಲಸ. ಅಂದರೆ ನಾ ಏನು ಹೇಳ್ತೀನಿ ಅದನ್ನ ಅಷ್ಟು ಮಾಡು. ಈ ರೀತಿ ವರ್ತನೆ ಆದರೆ ಜನರ ಈ ಕ್ಷೇತ್ರದ ಜನರ ಪರಿಸ್ಥಿತಿ ಏನು? ಯಾತಕ್ಕಾಗಿ ಶಾಸಕರಂತ ಆಯ್ಕೆ ಮಾಡಿ ಕಳಿಸಿ ನಾವೆಲ್ಲ ಕೇಳಬೇಕಾದ್ರೆ ಮತ್ತೆ ಕೇಳಬೇಕಾದ್ರೆ ನಾವು ನಿಮ್ಮ ಸೇವಕನಾಗಿ ಕೆಲಸ ಮಾಡ್ತೀವಿ ಅಂತ ಕೇಳೋದು, ನಿಮ್ಮಗಳ ಆಶೀರ್ವಾದ ಇರಲಿ ಅಂತ ಕೇಳೋದು. ಇದು ಆರಿಸ್ ಬರೋತನ ಸೇವಕ ಆಶೀರ್ವಾದ ಇರಲಿ ಅಂತ ಕೇಳೋದು. ಆರಿಸ್ ಬಂದ ಮೇಲೆ ಎಮ್ ಎಲ್ ಎ ಆದಮೇಲೆ ನಿನ್ನ ನೋಡ್ಕೋತೀನಿ, ಮಾಡ್ಕೋತೀನಿ, ನಿನ್ನ ಅವ್ನು ಮಾಡು, ಇವನ್ನ ಹಾಕಲ್ಲ, ಇವನು ಅಂತೇಳಿ ಇದ ಆಡಳಿತ. ಇದಕ್ಕೆ ಆಡಳಿತ ಅಂತಾರೆ. ಇದು ಆ ಜನರ ಸೇವೆ ಮಾಡೋದು.